Bhavya Gowda ಅವರು ಕೂಡ ತುಂಬಾನೇ ಕಣ್ಣೀರ್ ಹಾಕಿದ್ದಾರೆ, ದುಃಖ ಪಟ್ಟಿದ್ದಾರೆ. Rakesh ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಭವ್ಯ ಅವ್ರಿಗೂ ಕೂಡ ಚಿರಪರಿಚಯವಾದಂತಹ ನಟ ಈ Rakesh ಅವರು. ಕೆಲವಷ್ಟು ಕಾರ್ಯಕ್ರಮಗಳಲ್ಲಿ ಭವ್ಯ ಅವರು ಕೂಡ ಮೀಟ್ ಮಾಡಿದ್ದಾರೆ. ಭವ್ಯ ಅವ್ರಿಗೂ ಕೂಡ ಆಶ್ಚರ್ಯ ಆಯ್ತು. ಬೆಳಗ್ಗೆ ಮೊಬೈಲ್ ಅನ್ನು ಓಪನ್ ಮಾಡಿ ನೋಡ್ತಾರೆ, ಈ ರೀತಿಯ ಒಂದು ಸುದ್ದಿಯನ್ನ ಕೇಳಿ ಅವ್ರಿಗೂ ಕೂಡ ಬಹಳಷ್ಟು ಗಾಬರಿ ಆಗುತ್ತೆ. ನಂತರ ಕನ್ಫರ್ಮ್ ಮಾಡ್ಕೊಳಕ್ ಅವರ ಆಪ್ತರಿಗೆ ಎಲ್ರಿಗೂ ಕೂಡ ಕಾಲ್ ಮಾಡೋದಂತ ಟೈಮ್ನಲ್ಲಿ ಗೊತ್ತಾಗುತ್ತೆ Rakesh ಅವರು ಎಲ್ಲರನ್ನೂ ಕೂಡ ಬಿಟ್ಟು ಹೋಗಿದ್ದಾರೆ ಅಂತ. Comedy kiladigalu, ಡಿ ಕೆ ಡಿ ಆಗಿರ್ಬೋದು, ಸೊ ಈ ರೀತಿ ಸಾಕಷ್ಟು ರಿಯಾಲಿಟಿ ಶೋ ರಿಯಾಲಿಟಿ ಶೋಗಳ ಮೂಲಕ ಚಿರಪರಿಚಯವಾದಂತ ಕಾಮಿಡಿ ಕಿರುತೆರೆಯಲ್ಲಿ ತುಂಬಾ ಹೆಸರುವಾಸಿಯಾಗಿದ್ರು. ಸಿನಿಮಾ ಅವಕಾಶಗಳು ಮತ್ತೆ ಈಗ ತಾನೇ ಇವರು ಬೆಳೀತಾ ಇದ್ರು, ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು ಬರ್ತಿತ್ತು. ಮತ್ತೆ ರಿಷಬ್ ಶೆಟ್ಟಿ ಅವರ ಜೊತೆ ಕಾಂತಾರ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರವನ್ನ ಮಾಡ್ತಾ ಇದ್ರಂತೆ. ಅದು ಸುಮಾರು ಒಂದಿನ ಒಂದೂವರೆ ಎರಡು ವರ್ಷದಲ್ಲಿ ರಿಲೀಸ್ ಕೂಡ ಆಗೋದು. ಸೊ ಆ ರೀತಿಯ ಒಂದು ಪಾತ್ರವನ್ನ ಸಿಕ್ಕಿತ್ತು ಅವರಿಗೆ, ಒಂದು ದೊಡ್ಡ ಬೆಳವಣಿಗೆ ಕೂಡ ಸಿಕ್ಕಿರೋದು. ಬಟ್ ಆದಷ್ಟು ಅವರಿಗೆ ಏಳಿಗೆ ಇಲ್ಲ ಅನ್ಸುತ್ತೆ. ತುಂಬಾನೇ ಒಂದು ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಎಲ್ಲರನ್ನೂ ಕೂಡ ಬಿಟ್ಟೋಗಿದ್ದಾರೆ. ಭವ್ಯ ಅವರು ಕೂಡ ಬಹಳಷ್ಟು ಕಣ್ಣೀರು ಹಾಕಿದ್ದಾರೆ. ಸ್ಟೇಟಸ್ಗೆ ಹಾಕೊಂಡು ಆ ಅಂದ್ರೆ ಅಗಲಿಕೆ ಆಗಿದೆಯಲ್ಲ, ಸುಗೆ ದುಃಖವನ್ನ ವ್ಯಕ್ತಪಡಿಸಿದ್ದಾರೆ. ಜನರಂತೂ ತುಂಬಾ ಜನ ಇವರನ್ನ ಮಿಸ್ ಮಾಡ್ಕೊಳ್ತಾರೆ. ಎಲ್ರಿಗೂ ಕೂಡ ಇವರು ಚಿರಪರಿಚಯ. ಇವರ ಒಂದು ಕಾಮಿಡಿ ಟೈಮಿಂಗ್ ಇದೆಯಲ್ಲ ನೆಕ್ಸ್ಟ್ ಲೆವೆಲ್, ಯಾರು ಕೂಡ ಮ್ಯಾಚ್ ಮಾಡಕ್ಕಾಗಲ್ಲ. ಇವರ ಒಂದು ಕಾಮಿಡಿ ಶೈಲಿಯೇ ತುಂಬಾನೇ ಡಿಫ್ರೆಂಟ್ ಆಗಿರೋದು.